ಹಾಂ ರೀ, ನಮ್ದು Sanchari Bagalkot Express.
ಹಾಂ, ಫಸ್ಟ್ ಓನರ್, ನೀವು ತಗೊಂಡ್ರೆ ಸೆಕೆಂಡ್ ಓನರ್.
ಎಷ್ಟನೇ ಮಾಡಲ್ ಸರ್ ಇದು?
ಇದು ಹದಿನಾರು ಮಾಡಲು ನೋಡ್ರಿ.
ಎರಡು ಸಾವಿರ ಹದಿನಾರು ಮಾಡಲ್ಲ.
ಹಾಂ, ಐವತ್ತೆಂಟು ಸಾವಿರ ಹೇಳ್ತೀವಿ.
ಐವತ್ತೆಂಟು ಸಾವಿರ.
ಹಾಂ, ಸ್ವಲ್ಪ ಒಂದು ಮೂರು ನಾಲ್ಕು ಸಾವಿರ ಡಿಫ್ರೆನ್ಸ್ ಆಗ್ತದೆ.
ಹಾಂ,
ಎಷ್ಟು ಮಾಡೋಣ?
ವೈಟ್ ಕಲರ್, ಎರಡು ಸಾವಿರ ಹದಿನಾರು ಮಾಡಲ್ಲ.
ಅದು ಹದಿನೈದು ಮಾಡಲು ನೋಡ್ರಿ. ಹದಿನೈದು ಮಾಡಲು. ಹಾಂ, ಮೂವತ್ತೆರಡು ಸಾವಿರ ಹೇಳ್ತೀವಿ ನೋಡಿ.
ಬೆಸ್ಟ್ ಐತಿ ಗಾಡಿ. ಸ್ವಲ್ಪ ಐತಲ್ಲ ಸರ್ ಇದು?
ಹಾಂ, ಸೆಲ್ಫಿನ್ ಸರ್, ಸೆಲ್ಫಿಂದ ಮೂವತ್ತ
ಹಾಂ, ಹ್ಞೂ, ಸ್ವಲ್ಪ ಐತಿ. ರನ್ನಿಂಗ್ ಮೂವತ್ತ್ನಾಲ್ಕು ಸಾವಿರ ಚಿಲ್ಲರೆ ಹೊಡೈತಿ. ಬೆಸ್ಟ್ ಕಂಡೀಷನ್ ಐತಿ ಗಾಡಿ, ಗುಡ್ ಕಂಡೀಷನ್. ಆರ್ನ ನೋಡ್ಬೋದು, ಸೂಪರ್ ಐತಿ ಗಾಡಿ.
ಪಚಾಸ್ ಪಾಯಿಂಟ್ ಹಜಾರ್ ಸೋಲ.
ಫೈನಲ್ ಸರ್ ಇದು ಅಂದಾಜು ಅಂದಾಜು ಫೈನಲ್ ಸರ್ ಇದು?
ಏನು ಸರ್? ಈಗ ಫೈನಲ್ ಒಂದು ಐವತ್ನಾಲ್ಕು ಸಾವಿರ, ಐವತ್ಮೂರು, ಐವತ್ತೈದು ಒಂದು ಸಾವಿರ.
ಐವತ್ಮೂರು ಐವತ್ನಾಲ್ಕು ಸಾವಿರ ಫೈನಲ್.
ಹ್ಞೂ, ಸೋಲ.
ಹ್ಞೂ ಸರ್, ಇದು ಪ್ಯಾಷನ್ ಪ್ರೋ ಮಾಡಲ್ ಸರ್ ಇದು?
Passion Pro.
ಹಾಂ
ಇದು ಎರಡ್ ಸಾವಿರ ಹತ್ತರದು.
ಹಾಂ ರೀ,
ಮೂವತ್ನಾಲ್ಕು ಮೂವತ್ತಾರು ಸಾವಿರ ಹೇಳ್ತೀವಿ. ಒಂದು ಮೂವತ್ತು ಸಾವಿರ ಆಗ್ತೀವಿ.
ಎರಡು ಸಾವಿರ ಹತ್ತರ ಮಾಡಲ್ ಇದು ಪ್ಯಾಷನ್ ಪ್ರೋ. ಬೆಸ್ಟ್ ಐತಿ colour, green colour, good condition ಐತಿ. ಯಾವುದೇ ಥರ ಏನು ಡೆಂಟ್ ಸ್ಕ್ರ್ಯಾಚ್ ಏನಿಲ್ಲ. ನೋಡ್ಬೋದು ಗಾಡಿ.
ಅಣ್ಣ,
ರನ್ನಿಂಗ್ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಆಗೈತೆ. ಇದು ಸ್ವಲ್ಪ ಐತಿ. ಗಾಡಿ ಕೂಡ ಬೆಸ್ಟ್ ಕಂಡೀಷನ್ ಐತಿ. ಟೈರ್ ಎಲ್ಲ ಗುಡ್ ಕಂಡೀಷನ್ ಅದಾವು. ಮೂವತ್ತು ಮೂವತ್ತ್ಮೂರು ಸಾವಿರವರೆಗೆ ಬಂದ್ರು ಬಿಡೋದು ಬಿಡ್ಬೋದು ಗಾಡಿ ಇದು. ಹ್ಞೂ,
ಹದಿನೈದು ಮೂವತ್ತು.
ಡಿಸ್ಕವರಿ ಗಾಡಿ ಇದು, blue colour, blue black combination, super ಐತಿ ಗಾಡಿ. ಟೈರು ಟೈರು ಸ್ವಲ್ಪ ಸ್ವಲ್ಪ ಕಂಡೀಷನ್ ಆಗೈತಿ. ರನ್ನಿಂಗ್ ಮೂವತ್ತೈದು ಸಾವಿರ ಚಿಲ್ಲರೆ ಐತಿ ರನ್ನಿಂಗ್. ಗಾಡಿ ಸೂಪರ್ ಕಂಡೀಷನ್ ಐತಿ. ಏನು ಕಲರ್ ಗಿರಲ್ ಕಲರ್ ಎಲ್ಲ ಸೂಪರ್ ಆಗೈತಿ. ಬ್ಯಾಕ್ ಟೈರ್ನು ಸೂಪರ್ ಐತಿ. ಕೆಲವರು ಸರ್, ಇದು ಮಾಡಲ್ ರೀ ಎರಡು ಸಾವಿರ ಹದಿನೈದು ರೀ. ಪ್ರೈಸ್ ಸರ್ ಅದ ರೇಟ್ ರೀ? ಮೂವತ್ತೈದು ಸಾವಿರ ಫೈನಲ್ ರೀ. ಮೂವತ್ತೈದು ಸಾವಿರ ಫೈನಲ್ ಅಂತ. ಬೆಸ್ಟ್ ಕಂಡೀಷನ್ ಐತಿ ಗಾಡಿ. ಎರಡು ಸಾವಿರ ಹದಿನಾರು ಮಾಡಲ್ಲ, ಬೆಸ್ಟ್ ಐತಿ ಗಾಡಿ. ಮಾಡಲ್ ಎಷ್ಟು ಇದು?
ಇದ್ರ ಮಾಡಲ್ ಗೊತ್ತಿಲ್ಲ ಅಂತ. ಡಿಸ್ಕವರಿ, ಇಲ್ಲೊಂದು ಡಿಸ್ಕವರಿ ಐತೆ ರೆಡ್ ಕಲರ್. ಇದು ಸೂಪರ್ ಕಂಡೀಷನ್ ಐತಿ. Mag wheel, starter, good condition colour. ಇದು ಮಾಡಲ್ ಸರ್ ಇದು ಡಿಸ್ಕವರಿ ಎರಡು ಸಾವಿರ ಹನ್ನೆರಡು ಮಾಡಲ್.
YouTube channel.
ಹ್ಞೂ, ಪ್ರೈಸ್ ಸರ್ ಇದು ರೇಟ್ ರೀ? ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ನೋಡ್ಕೋಬೇಕು. ಬೆಸ್ಟ್ ಕಲರ್ ಐತಿ. ಇನ್ನೊಂದು ಬ್ಲೂ ಕಲರ್ ಐತಿ ಇವ್ರ ಹತ್ರ. ಸರ್ ಇದಾರೆ ಮಾಡಲ್ಲ ಎರಡು ಸಾವಿರ ಹತ್ರ ಮಾಡಲ್ಲ, ಬ್ಲೂ ಕಲರ್. ರೇಟ್ ಸರ ಇಪ್ಪತ್ತ್ಮೂರುವರೆಗೆ, ಇಪ್ಪತ್ತ್ಮೂರು ಸಾವಿರ ಅಂತ ನೋಡ್ಕೋಬೋದು. ಬೆಸ್ಟ್ ಗಾಡಿ, ಬ್ಲೂ ಕಲರ್. ಸ್ಟಾರ್ಟರ್ ರನ್ನಿಂಗ್ ಇದೆ ಸರ್ ಅದು? ಮಾಡಲು ಮೂವತ್ತ್ನಾಲ್ಕು ಸಾವಿರ ರನ್ನಿಂಗ್ ಐತಿ. ಸ್ಟಾರ್ಟರ್ ಎಲ್ಲ ಕಂಡೀಷನ್ ಆಗೈತಿ ಗಾಡಿ. ಸೂಪರ್. ಇದು ಸರ್ ರೆಡ್ ಗಾಡಿ ಡಿಸ್ಕವರ್, ಇದು ಬೇರೆ ಏನ್ರಿ? ಹಾಂ ಹಾಂ ಈ ಗಾಡಿ ಓನರ್ ಇಲ್ಲ. ಸೂಪರ್ ಅದ ಗಾಡಿ.
Seven nine.
Bajaj Platina old model. Colour ಎಲ್ಲ ಸೂಪರ್ ಐತಿ, ಫುಲ್ ಶೈನಿಂಗ್ ಐತಿ ಕಲರ್, ಸೂಪರ್ ಕಲರ್. ಮಾಡಲ್ ಎಷ್ಟು ಇಲ್ಲ ಸರ್? ಇವರು ಓನರ್ ಇಲ್ಲ ಅಂದ್ರೆ? ಓನರ್ ಅಂತ ಇಲ್ಲ ಇವರು. ಇದು ಹೋಂಡಾ ಶೈನ್ ಗಾಡಿ. ನಮ್ಮ ಉತ್ತರ ಕರ್ನಾಟಕದ ಅತಿ ದೊಡ್ಡ ಸೆಕೆಂಡ್ ಹ್ಯಾಂಡ್ ಬೈಕ್ ಮಾರ್ಕೆಟ್ ಇದು ಗಂಗಾವತಿ. ಎಲ್ಲ ತರ ಗಾಡಿಗಳು ಸಿಗ್ತಾವೆ ಇಲ್ಲಿ, ಇದು ಯಾವುದೂ ಇಲ್ಲ ಅಂತಲ್ಲ.
ರೇಟ್ ಸರ್ ಇದು?
ಇದು ಬರೀ ಮೂವತ್ತೇಳು ಸಾವಿರ.
ಮೂವತ್ತೇಳು ಸಾವಿರ, ಮೂವತ್ತೇಳು ಸಾವಿರ. ನಿಮ್ಮ ಸರ ಟಿ ವಿ ಎಸ್ ಇಪ್ಪತ್ತೆಂಟು ಸಾವಿರ.
ಇದು ಇಪ್ಪತ್ತೆಂಟು ಸಾವಿರ.
ಮಾಡಲ್ ಸರ್ ಇದು?
ಇದು ಹದಿಮೂರು.
ಎರಡು ಸಾವಿರ ಹದಿರ ಮಾಡಲು.
ಇದು ಹದಿಮೂರು.
ಹಾಂ.
ಇದು ಹದಿನಾಲ್ಕು. ಇದು ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ.
ಎರಡು ಸಾವಿರ ಹದಿನಾಲ್ಕು ಮಾಡಲ್. ನಮ್ಮ ಬಾಲ್ಕೋಟಕ್ಕಿಂತಲೂ ಕಮ್ಮಿ ಆತಲ್ರಿ.
ಇದು ಇಪ್ಪತ್ತೆಂಟು. ಬಾಗಲಕೋಟೆ ಬಂದಾರಲ್ಲ ಜಮಖಂಡಿ.
ಹಾಂ ರೀ.
ಜಮಖಂಡಿ.
ಶೈನ್ ಗಾಡಿ ನೋಡ್ಕೋಬೋದು. ಚಕ್ರ ಮಾಡಲ್. ಫಿಕ್ಸ್ ಪ್ರೈಸ್ ಸರ್ ಏನು ಕಮ್ಮಿ ಹಾಕಿರ್ತಾರ?
ಕಟ್ಟಿ ಸಹ ಹೇಳೋದು ನೋಡಿ ಕೊಡೋದು.
ಹಾಂ, ಮೂವತ್ತೈದು ಸಾವಿರ ಹೇಳ್ದ, ನೋಡಿ ಕೊಡ್ತಾರ. ಇಲ್ಲೊಂದು ಹೊಂಡಾ ಐತಿ ಗಾಡಿ, ರೆಡ್ ಕಲರ್.
ಇದು red colour Honda.
Super colour ಐತಿ.
ಕ್ರೀಮ್.
ಒನ್ ಟೆನ್ ಡ್ರೀಮ್ ಗಾಡಿ ಇದೆ.
ಹಾ, ಅದೇ.
ಇದೆ ಸರ್ ರೇಟ?
ಇದು ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ.
ಹದಿಮೂರು ಮಾಡಲ್.
ಎರಡು ಸಾವಿರ ಹದಿಮೂರು ಮಾಡಲ್ಲ, ಇಪ್ಪತ್ತೆಂಟು ಸಾವಿರ ಅಂತ ಇದೆ.
ಹದಿನೇಳು ಮಾಡಲ್.
ಆ, ಇಲ್ಲೊಂದು ಹೊಂಡಾ ಸಣ್ಣ ಗಾಡಿ ಐತಿ, ಎರಡು ಸಾವಿರ ಹದಿನೇಳು ಸರ.
ಶೈನ್, ಹೋಂಡಾ ಶೈನ್. ಹಾ.
ರೇಟ್ ಸರ್ ಇದೆ?
ಐವತ್ತೈದು.
ಐವತ್ತೈದು.
ಅರವತ್ತೈದು.
ಟೈರ್ ಅದು ಎಲ್ಲ ಸೂಪರ್ ಕಂಡೀಷನ್ ಅದಾವ ಗಾಡಿ, ನೋಡ್ಕೋಬಹುದು.
ಸೆಡಾನ್.
ರೆಡೌನ್.
ಮಾಡಲ್ ಎರಡು ಸಾವಿರದ ಐವತ್ತೆಂಟು ಸಾವಿರ.
ಟಿ ವಿ ಎಸ್ ರೆಡೌನ್. ಮಾಡಲ್ ಸರ್ ಇದು?
ಎರಡ್ ಸಾವಿರದ ಇಪ್ಪತ್ತು.
ಎರಡು ಸಾವಿರ ಇಪ್ಪತ್ತರ ಮಾಡಲ್. ರೇಟ್ ರೀ?
ಐವತ್ತೆಂಟು.
ಐವತ್ತೆಂಟು, ಐವತ್ತೆಂಟು ಸಾವಿರ ಫಿಕ್ಸ್ ಅಂತ ಏನಿಲ್ಲ, ಸ್ವಲ್ಪ ನೋಡಿ ಕಮ್ಮಿ ಮಾಡಿಕೊಡ್ತಾರೆ.
ಇದು ಹದಿನೇಳು ಮಾಡಲ್ ಹೋಂಡಾ.
ಇದು H F Deluxe red colour, ಎರಡು ಸಾವಿರ ಹದಿನೇಳು ಮಾಡಲ್ಲ. ರೇಟ್ ರೀ?
ಐವತ್ತೇಳು.
ಐವತ್ತೆರಡು ಸಾವಿರ. ಫಿಕ್ಸ್ ಅಂತ ಇಲ್ಲ, ಒಂದು ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಕೊಡ್ತಾರೆ.
ಹಾ, ಕೊಡ್ಬೋದು. ಇದು Suzuki S S.
ಹಾಂ.
Access one twenty five.
Suzuki Access one twenty five, ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ಲ.
ಅರವತ್ತೈದು
ಅರವತ್ತೈದು ಸಾವಿರ, ಅರವತ್ತೈದು ಸಾವಿರ. ರೆಡ್ ಕಲರ್ ಐತಿ, ಬೆಸ್ಟ್ ಐತಿ ಮಾಡಲ್.
ಹದಿನೆಂಟರ ಮಾಡಲ್.
ಹ್ಞೂ ಇಲ್ಲೊಂದು ಎರಡು ಸಾವಿರ ಹದಿನೆಂಟರ ಮಾಡಲ್ ಗಾಡಿ ಐತಿ.
ಇದು ಎರಡ್ ಸಾವಿರದ ಹದಿನೆಂಟು.
ಎರಡು ಸಾವಿರ ಹದಿನೆಂಟು ಪ್ರೆಸ್ ಗಾಡಿ ಏನ್ರಿ ಇದು? ಪ್ರೆಸ್ನವ್ರ ಗಾಡಿ ಇದೆ. ಎರಡು ಸಾವಿರ ಹದಿನೆಂಟು ಮಾಡಲ್. ಪ್ರೈಸ್ ಸರ್ ಇದು?
ಅರವತ್ತೆರಡು.
ಅರವತ್ತೆರಡು, ಅರವತ್ತೆರಡು ಹೇಳ್ತಾರೆ. ಬಂದು ಅವ್ರ ಜೊತೆ ಮಾತಾಡ್ಕೊರಿ, ನೋಡಿ ಒಂದು ಎರಡು ಸಾವಿರ ಕಮ್ಮಿ ಹಾಕ್ಕೊಡೋರು. ಸೂಪರ್ ಐತಿ ಗಾಡಿ ಎಲ್ಲ, ಕಂಡೀಷನ್ ಆಗದಾವ. ಮಾಲಕರ, ತಮ್ಮ ಹೆಸರು?
ಖಾಜಾ ಮೊಯಿನುದ್ದೀನ್.
ಅಜಯ್ ಮೌಲುದ್ದೀನ್. ಎಷ್ಟು ವರ್ಷ ಸರ್ ಇಲ್ಲಿ ಸರ್ವಿಸ್ ಮಾಡಕತ್ರಿ?
ಗಂಗಾವತಿ.
ಎಷ್ಟು ವರ್ಷ ಆತ್ರಿ ಇಲ್ಲಿ ಸರ್ವಿಸಿಂಗ್ ಮಾಡದ್ದು?
ಇದು ಮಾಡಿ ಕನಿಷ್ಠ ಒಂದು ನಲವತ್ತು ವರ್ಷ ಆಯ್ತು ಮಾರ್ಕೆಟ್ ಆಗಿ.
ನಲ್ವತ್ತು ವರ್ಷ. ಹಾಂ.
ಎಲ್ಲ ಬೆಲೆಯ ಗಾಡಿ ಸಿಗ್ತಾವ ಇಲ್ಲಿ.
ಎಲ್ಲ ಬನ್ನಿ. ಇದು ಟ್ರಾನ್ಸಾಕ್ಷನ್ ಸರ?
ಎರಡು ತಿಂಗಳಾಗ ಕೊಡ್ತೀವಿ ಡಾಕ್ಯುಮೆಂಟ್.
ಎರಡು ತಿಂಗಳು. ಬೇರೆ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀರಿ?
ಎರಡು ತಿಂಗಳ ಟ್ರಾನ್ಸ್ಫರ್ ಮಾಡಿ ಕೊಟ್ಬಿಡ್ತೀವಿ.
ಟ್ರಾನ್ಸ್ಫರ್ ಎಷ್ಟು ಹೋಗುತ್ತೆ ಸರ್ ಖರ್ಚು?
ಟ್ರಾನ್ಸ್ಫರ್ ಖರ್ಚು ಇನ್ಸೂರೆನ್ಸ್ ಇದ್ರೆ ಎರಡೂವರೆ ಸಾವಿರ, ಇಲ್ಲ ಅಂದ್ರೆ ಮೂರ್ ಸಾವಿರದ ಇನ್ನೂರು.
ಹಾಂ. ಮೂರು ಸಾವಿರ ಆಯ್ತು.
ಇನ್ಸೂರೆನ್ಸ್ ಕ್ಲಿಯರ್ ಆಗಿದ್ರೆ ಎರಡೂವರೆ ಸಾವಿರ, ಇಲ್ಲಾಂದ್ರೆ ಮೂರು ಸಾವಿರ ಅಂತ.
ಗಾಡಿ ಯಾವ ಎಷ್ಟಾಗಿ ತಗೊಳ್ಳಿ, ನಾವು ನಾವು ಮಾಡೇ ಕೊಡ್ತೀವಿ ನಾವು.
ಹ್ಞೂ ಟ್ರಾನ್ಸ್ಫರ್ ಮಾಡ್ದಕ್ಕೆ ಗಾಡಿ ಕೊಡಲ್ಲ.
ಗಾಡಿ ಕೊಡಂಗಿಲ್ಲ.
ಹ್ಞೂ
ಅವ್ರದ್ದು ಆಧಾರ್ ಕಾರ್ಡು, ಅವ್ರದ್ದು ಫೋಟೋ ಎಲ್ಲ ಕೊಟ್ಟು ಹೋಗ್ಬೇಕು.
ಹ್ಞೂ ಆಧಾರ್ ಕಾರ್ಡು ಫೋಟೋ ಬೇಕಾ?
ಕೊಡ್ತೀವಿ.
ಹ್ಞೂ ಎರಡು ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗ್ತೇನೆ ತಮ್ಮ ಹೆಸರಲ್ಲಿ.
ಮತ್ತೆ ಒಂದು ಗಾಡಿಗೆ ಬಿಲ್ ಇತ್ತು.
ಹಾಂ
ಬಿಲ್ಲು ಬಿಲ್ ಇಲ್ದು ಗಾಡಿ ಕೊಡಂಗಿಲ್ಲ.
ಬೆಸ್ಟ್ ಸರ್, ಅದು ಬೆಸ್ಟ್ ಸರ್. ಬೆಲ್ ಇಲ್ಲಾರ್ದ ಗಾಡಿ ಇದಾಗಲ್ಲ.
ಇಲ್ಲ, ನಮ್ಗೆ ಐನೂರು ರೂಪಾಯಿ ಚಾರ್ಜ್.
ಹಾಂ ಹಾಂ
ಅವ್ನ ಜವಾಬ್ದಾರಿ ಇರ್ತದೆ.
okay okay sir, thank you.
ನೋಡಿ, ಯಾಕೆ ಯಾರು ಇದ್ರು ಬಂದು ಒಯ್ಯಿರಿ ಅಂತ ನಾವು ಹೇಳ್ಬೋದು.
Okay sir, okay.
ಇದು ರೇಟ್ ಏನ್ರಿ ಸರ?
ಇನ್ನೊಂದು ಇಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಐತಿ ಇಲ್ಲಿ.
ಅರವತ್ತೆಂಟು. ಮಾಡಲ ಇಪ್ಪತ್ತೆರಡು. ಹೌದಾ? ಎಷ್ಟು ಹೇಳಕ್ ಕುಂತೀರಿ? ಅರವತ್ತೆಂಟು. ಕೊಡೋದು
ಸಿಟಿ ಒನ್ ಟೆನ್ ಅನ್ರಿ ಅದು ಗಾಡಿ, ಬ್ಲೂ ಕಲರ್.
ಗಾಡಿ ಸಿಟಿ ಒನ್ ಟೆನ್.
ಮಾಡಲ್ ಸರ್ ಇದು?
ಇಪ್ಪತ್ತೆರಡು. ಇಪ್ಪತ್ತೆರಡು ಇಪ್ಪತ್ತೆರಡು.
ಎರಡು ಸಾವಿರ ಇಪ್ಪತ್ತೆರಡರ. ರೇಟ್ ಸರ?
ಅರವತ್ತೆಂಟು.
ಅರವತ್ತೆಂಟು ಸಾವಿರ ಹೇಳ್ತಾರ. ಬೆಸ್ಟ್ ಗಾಡಿ ಕಂಡೀಷನ್ ಐತಿ.
ಹೊಸದು ಎಷ್ಟೈತಿ ಇದು?
ಆ, ನೋಡಿ, ಒಂದು ಎರಡು ಸಾವಿರಕ್ಕೆ ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಕೊಡ್ಬೋದು ಇದು ಸರ್.
ಹದಿನೇಳು. ಒಂದು ನಲವತ್ತೈದು
ಇದು
ಅಣ್ಣ ಅದು.
ಅದು ಇಪ್ಪತ್ತೊಂದು.
ಸ್ಪ್ಲೆಂಡರ್ ಗಾಡಿ ಸರ?
ಇಪ್ಪತ್ತೊಂದು.
ಎರಡು ಸಾವಿರ ಇಪ್ಪತ್ತೊಂದರ.
ಹಾ.
ಹೇಳು ಬುಲೆಟ್.
ರೇಟ್ ಸರ್ ಇದು?
ಇದು ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು ಸಾವಿರ. ಆ, ಹೊಸ ಮಾಡಲ್, ಬಿ ಎಸ್ ಸಿಕ್ಸ್ ಗಾಡಿ, ಸೂಪರ್ ಕಂಡೀಷನ್ ಐತಿ.
ಯಾವ ಚಾನಲ್?
ಇಲ್ಲೊಂದು ಹೋಂಡಾ ಶೈನ್ ಗಾಡಿ, ಆ, ಇಲ್ಲೊಂದು ಶೈನ್ ಗಾಡಿ ಐತಿ, ಗ್ರೇ ಕಲರ್.
ಯಾವ?
ಸರ್, ಶೈನ್ ಎಷ್ಟು ಮಾಡಲ್ ರೀ ಇದು? ಎಲ್ಲಾರ ಮಾಲಕರ, ಶೈನ್ ಎಷ್ಟು ಮಾಡಲ್ ಇದು? ಶೈನ್ ಗಾಡಿ ಎರಡು ಸಾವಿರ ಇಪ್ಪತ್ತೆರಡು ರೀ, ಎಂಬತ್ನಾಲ್ಕು ಸಾವಿರ.
ಸೈನ್ ಎರಡ್ ಸಾವಿರದ ಇಪ್ಪತ್ತೆರಡು ರೀ ಅದು.
ಹ್ಞೂ.
ಎಲ್ಲ ಲೈವ್ ಮಾಡತ್ತಾರ ನಮ್ ಗಾಡಿ ಎಲ್ಲ.
ಇದು ಸ್ಪ್ಲೆಂಡರ್ ಮಾಡಲ್ ಸರ್ ಇದು?
ಯಾವ್ದ್ರಿ?
ಇದ್ರ
ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತರದ್ದು ಅದು.
ಎರಡು ಸಾವಿರ ಇಪ್ಪತ್ತು ಮಾಡಲ್. ರೇಟ್ ಸರ್ ಇದು?
ಎರಡ್ ಸಾವಿರದ ಇಪ್ಪತ್ತೊಂದು, ಎಪ್ಪತ್ತೆರಡು ಸಾವಿರ. ಇದು ಐವತ್ತೆಂಟು ಸಾವಿರ ಇದು.
ಐವತ್ತೆಂಟು ಸಾವಿರ. ಹೀರೋ ಸ್ಪ್ಲೆಂಡ್ರ.
ಯಾವ್ದಣ್ಣ ಚಾನಲ್?
ನಮ್ದು Sanchari Bagalkot Express ರೀ.
ಬಾಗಲಕೋಟೆ, Sanchari Bagalkot.
ಹ್ಞೂ ರೀ. ಇಲ್ಲೊಂದು ಟಿ ವಿ ಎಸ್ ರೆಮೋ ಗಾಡಿ ಐತೆ, ರೆಡ್ ಕಲರ್. ಎಷ್ಟು ಮಾಡಲ್ ಸರ್ ಇದು?
ಎರಡ್ ಸಾವಿರದ ಇಪ್ಪತ್ತೊಂದು ಅದು.
ಎರಡು ಸಾವಿರ ಇಪ್ಪತ್ತೊಂದು ರೀ. ರೇಟ್ ಸರ್ ಇದು?
ಐವತ್ತೆಂಟು. ಸಾಹೇಬ್
ಐವತ್ತೆಂಟು ಸಾವಿರ ಹೇಳ್ತಾರೆ, ಏನೋ ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು. ರನ್ನಿಂಗು ಜಾಸ್ತಿ ಆಗಿಲ್ಲ.
ಸಾಹೇಬ್ ಜೈ ये आज जल्दी वो जाओ, छोड़ कर जाओ गाड़ी ना वो ट्वेंटी एट पासिंग है।
ಸ್ಟಾರ್ಟರ್ ಐತೆ.
हाँ, गाड़ी ना।
ಇವು ಸುಮಾರು ಗಾಡಿಗಳು ಸಿಗ್ತಾವೆ ಇಲ್ಲೆಲ್ಲ, ನೋಡ್ಕೋಬೋದು.
ವಿರಾಟ್ ಕೊಹ್ಲಿ.
ಎಲ್ಲ ಪ್ರತಿಯೊಂದಕ್ಕೂ ಮಾಹಿತಿ ಹೇಳೋಕ್ಕಾಗಲ್ಲ ಅವ್ರ ಹತ್ರ.
देखो मस्जिद के सामने छोड़ गाड़ी उठा लेगा।
ಸೂಪರ್ ಗಾಡಿ ಸಿಗ್ತಾವೆ ಇಲ್ಲೆಲ್ಲ. ಒಂದ್ಸಾರಿ ವಿಸಿಟ್ ಕೊಡ್ರಿ. ಆ, ಗಾಡಿ ಬಗ್ಗೆ ಸ್ವಲ್ಪ ಏನೋ ನನಗನ್ಸಿದ ಮಟ್ಟಿಗೆ ಸ್ವಲ್ಪ ಕೇರ್ಫುಲ್ ಆಗಿ ವ್ಯವಹಾರ ಮಾಡೋದು best. Hero Honda Splendor plus Hero. ಇದೆಷ್ಟು ಮಾಡಲ್ ಗಾಡಿ?
ಅದು ಇಪ್ಪತ್ತೆರಡು ಇದ್ರಿ ಸರ್.
ಎರಡು ಸಾವಿರ ಇಪ್ಪತ್ತೆರಡರ. ರೇಟ್ ರೀ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ಇಪ್ಪತ್ತೆರಡರ ಮಾಡಲ್ ಎಪ್ಪತ್ನಾಲ್ಕು ಸಾವಿರ ಹೇಳ್ತಾರೆ. ರನ್ನಿಂಗು ರನ್ನಿಂಗು ಹದಿನೈದು ಸಾವಿರ ಚಿಲ್ಲರೆ ಆಗೈತೆ. ಅದೆಲ್ಲ ಗಾಡಿ ಗುಡ್ ಕಂಡೀಷನ್ ಐತೆ. ಹ್ಞೂ ಇಲ್ಲೇ ಹೋಂಡಾ ಗಾಡಿ ಐತಿ ಇಲ್ಲೊಂದು ಆಕ್ಟಿವಾ. ಇದು ಆಕ್ಟಿವಾ ಗಾಡಿ ಸರ?
ಇಪ್ಪತ್ತು ಇಪ್ಪತ್ತೆರಡು.
ಎರಡು ಸಾವಿರ ಇಪ್ಪತ್ತೆರಡರ ಇಪ್ಪತ್ತ್ಮೂರು ಎರಡು ಸಾವಿರ ಇಪ್ಪತ್ತ್ಮೂರು ವೈಟ್ ಗಾಡಿ. ರೇಟ್ ಸರ್ ಇದು? ಏಯ್ಟಿ ಫೋರ್, ಎಂಬತ್ನಾಲ್ಕು ಸಾವಿರ ಹೇಳ್ತಾರೆ. ಸೂಪರ್ ಐತೆ ಇದೆಲ್ಲ, ಬೆಸ್ಟ್ ಐತಿ. ಇಲ್ಲೊಂದು ಟಿ ವಿ ಎಸ್ ಗಾಡಿ ಇದೆ ಸರ್. ಇದು ಟಿ ವಿ ಎಸ್ ರೀ?
ಅದು ಟ್ವೆಂಟಿ ಟೂ ಮಾಡಲಿ ಸರ್.
ಇಪ್ಪತ್ತೆರಡು ಮಾಡಲ್. ಹ್ಞೂ, ಲೇಡೀಸ್ ಯೂಸ್ ಗಾಡಿ ಇದು, ಬೆಸ್ಟ್ ಮಾಡಲ್ ಸರ್ ಇದು?
ಇಪ್ಪತ್ತೆರಡು ಇಪ್ಪತ್ತೆರಡು
ಇಪ್ಪತ್ತೆರಡು. ರೇಟ್ ರೀ?
ಇದು ಎಂಬತ್ತೆಂಟು.
ಎಂಬತ್ತೆಂಟು. ಇಪ್ಪತ್ತೆರಡು ಮಾಡಲ್ ಎಂಬತ್ತೆಂಟು ಸಾವಿರ ಹೇಳ್ತಾರೆ. ಸೊ ಲುಕ್ ಗಾಡಿ ಐತಿ, ರೆಡ್ ಬ್ಲ್ಯಾಕ್ ಕಾಂಬಿನೇಷನ್.
हमारे गाड़ी के कच्चा नहीं है।
ಇದೆಷ್ಟು ಮಾಡಲ್ ಸರ್ ಗಾಡಿ? ಟ್ವೆಂಟಿ ಟು. ಇದು ಇಪ್ಪತ್ತೆರಡರ ಮಾಡಲ್, ಸೇಮ್ ಗಾಡಿ.
ನೂರು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ವ್ಯಾಪಾರ ಇಲ್ಲ.
ಮಾತಾಡ ಫಸ್ಟ್ ಹೇಳಣ್ಣ. ಅಬ್ಬೆ ಏಯ್ ಅರವತ್ತೆರಡು ಕೇಳಿ ಅಣ್ಣ ಮತ್ತೆ.
ಸೂಪರ್, ಒಂದೇ ಮಾಡಲ್ ತರ ಗಾಡಿನ ಅದ ಇಲ್ಲೆಲ್ಲ.
ಏನೇನು ಹೇಳಿಲ್ಲ.
ಭಯ ನ್ಯಾತ ಬೋಡ್ರು ಸौ ರೂಪಾಯಿ ಬಾತ್ ಕರ್ಕೊಂಡ್ ಬೋಡ್ರು.
ಸೇಮ್ ಎಲ್ಲ ಒಂದೇ ಮಾಡಲ್ ಅದಲ್ಲ ಸರ್ ಗಾಡಿ?
ರೇಟ್ ಗಿಟ್ಟಿಲ್ಲ ಅಂದ್ರೆ ನಿಮ್ ರೊಕ್ಕ ನೀವು ವಾಪಸ್. ಹಾ, ಹತ್ತೊಂಬತ್ತು ಗಾಡಿ.
ಇದು ಮಾಡಲ್ ಸರ್ ಇದು? ಇಪ್ಪತ್ತೆರಡು ರೀ. ಇಪ್ಪತ್ತೆರಡು. ಅದು ಏಯ್ಟಿ ಟು, ಇಪ್ಪತ್ತೆರಡು ಸಾವಿರ, ಇಪ್ಪತ್ತೆರಡು ಮಾಡಲ್. ಇನ್ನೂ ಬೇಕಾದಷ್ಟು ಗಾಡಿಗಳದಾವ ಇವ್ರ ಹತ್ರ. ಹ್ಞೂ, ಪಲ್ಸರ್ ಪಲ್ಸರ್ ಗಾಡಿ ಕೂಡ ಅದಾವ ಇವ್ರ ಹತ್ರ. ಇದು ಟಿ ವಿ ಎಸ್ T V S Radeon. ಜಾಸ್ತಿ ಇಲ್ಲಿ ಹೊಸ ಮಾಡಲ್ ಗಾಡಿನ ಭಾಳ ಸಿಗ್ತಾವೆ ಇಲ್ಲಿ. ಇದು ಟಿ ವಿ ಎಸ್ ರೇಡಿಯಾನು. ಹ್ಞೂ Pulsar N S one twenty five. ಎಷ್ಟು ಮಾಡಲ್ ಇಲ್ಲ ಮಲಕರ ಮಾಡಲ್ ಎಷ್ಟು ಇದೆ?
ಸರ್ ಇದನ್ರಿ ಸರ್.
ಹಾಂ ರೀ,
ಏ ಏ ಅಬ್ಬೆ ಮಾಡ್ಲಂತ ಹೇಳದ.
ಮಾಡಲ್ ಎಷ್ಟು ಎರಡು ಸಾವಿರ ಇಪ್ಪತ್ತ್ಮೂರು. N S one twenty five ಎರಡು ಸಾವಿರ ಇಪ್ಪತ್ತ್ಮೂರು. ರೇಟ್ ಸರ್ ಅದ ರೇಟ್ ರೀ ಒಂದು ಒಂದು ಲಕ್ಷ ಐದು ಸಾವಿರ. ಫಿಕ್ಸ್ ಪ್ರೈಸ್ ಏನು ಸರ್? ಹೆಚ್ಚು ಕಡಿಮೆ ಆಡುತ್ತೆ? ಹೆಚ್ಚು ಕಡಿಮೆ ಒಂದು ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಸೂಪರ್ ಗಾಡಿ ಕಂಡೀಷನ್ ಆಗಿದೆ ಇಲ್ಲೆಲ್ಲ. ಇದು N S one twenty five blue colour, blue black. ಇದು ಮಾಡಲ್ ರೀ ಸೇಮ್, ಇದು ಕೂಡ ಸೇಮ್ ಮಾಡಲ್ಲ. ಪ್ರೈಸ್ ಇದು ಒಂದು ಐದು ಹೇಳ್ತಾರೆ. ಹ್ಞೂ ಇಲ್ಲೊಂದು ರಾಯಲ್ ಎನ್ಫೀಲ್ಡ್ ಐತಿ. ಮಲಕಿದ ರಾಯಲ್ ಎನ್ಫೀಲ್ಡ್ ಮಾಡಲ್ ರೀ ಎರಡು ಸಾವಿರ ಹದಿನೆಂಟು. ಸೂಪರ್ ಕಂಡೀಷನ್ ಐತಿ ಗಾಡಿ, ರೆಡ್ ಕಲರ್. ಪ್ರೈಸ್ ರೀ ಇದು ಒಂದು ಐವತ್ತು, ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ. ಸ್ವಲ್ಪ ಒಂದು ಎರಡು ಮೂರು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು. ಇನ್ನೊಂದು ಎನ್ ಎಸ್ ಬ್ಲೂ ಕಲರ್ ಐತಿ, ಒನ್ ಟ್ವೆಂಟಿ ಫೈವ್. ಇದು ಮಾಡಲ್ಲ ಇಪ್ಪತ್ತೆರಡು ಅನ್ರಿ, ಇಪ್ಪತ್ತೆರಡು. ರೇಟ್ ರೀ ಸೇಮ್ ಒಂದು ಐದು. ಓಕೆ, ಅವ್ರದ್ದು ನಂಬರ್ನ ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೇನೆ, ಅವ್ರ ಜೊತೆ ಮಾತಾಡ್ಕೊಂಡು ವ್ಯವಹಾರ ಮಾಡ್ಕೊಳ್ಳಿ. ಹೇಳೋರ ಹತ್ರ ವಿಸಿಟಿಂಗ್ ಕಾರ್ಡ್ ಇಸ್ಕೊತೀವಿ. ಸರ್ ವಿಸಿಟಿಂಗ್ ಕಾರ್ಡ್ ಹಾಕಿದ್ರೆ ಕೊಡ್ರಿ ನಿಮ್ಮದು.
ಜಿಲಾನ್ ಜರ ಭಯಕ ವಿಸಿಟಿಂಗ್ ಕಾರ್ಡ್ ಮಂಕೋದಿಲ್ಲ.
ವಿಸಿಟಿಂಗ್ ವಿಸಿಟಿಂಗ್ ಕಾರ್ಡ್ ಕೊಡ್ರಿ. ಇನ್ನು ಬೇಕಾದಷ್ಟು ಗಾಡಿ ಸಿಗ್ತಾವೆ ಇಲ್ಲಿ ಸುಮಾರಾಗಿ. ಬೆಸ್ಟ್ ಒಳ್ಳೆ ಗುಡ್ ಕಂಡೀಷನ್ ಇದೆ ಗಾಡಿ. ಸೈನ್ ಎಷ್ಟು ಮಾಡಲ್ ಗಾಡಿ ಸರ್ ಅದ?
ಹಾ, ಎರಡ್ ಸಾವಿರ ಹದಿನೈದು ತಿಂಗಳು ನೋಡ್ರಿ.
ಎಷ್ಟು ಮಾಡಲ್ ರೀ? ಹದಿನೈದು ತಿಂಗಳ ಗಾಡಿ, ಎರಡು ಸಾವಿರ ಇಪ್ಪತ್ತೆರಡು ಎಂಡಿಂಗ್.
ಎರಡ್ ಸಾವಿರ ಎಂಡಿಂಗ್ ಇಪ್ಪತ್ತೆರಡರದ್ದು. ಹ್ಮ್ ಅವ್ರು ಎಂಬತ್ತೆಂಟು ಹೇಳಿದ್ರು, ಎಂಬತ್ತು ಎರಡು ಮಟ್ಟ ಮಾಡ್ಸಿದ್ರು.
ಹ್ಞೂ, ಎಂಬತ್ತೆರಡು ತನಕ ಆಗ್ಯದ.
ಗಾಡಿ ಚಲೋ ಐತೆ, ಕಂಡೀಷನ್ ಐತೆ, ಗಾಡಿ ಬೇಸ್ ಐತೆ, single party.
ಬೆಸ್ಟ್ ಕಂಡೀಷನ್ ಗಾಡಿ, Single owner.
ಹಾ, ಸಿಂಗಲ್.
ರನ್ನಿಂಗ್ ಏಟಾಗ ಸರ್ ಇದು?
ಹಾ,
ರನ್ನಿಂಗ್ ಏಟಾಗೈತ್ರಿ?
ರನ್ನಿಂಗ್ ಇಪ್ಪತ್ತು ಸಾವಿರ ಆಗೈತ್ರಿ.
ರನ್ನಿಂಗ್ ಇಪ್ಪತ್ತು ಸಾವಿರ.
ಹಾ, ಸಿಂಗಲ್ ಮೇಂಟೆನೆನ್ಸ್ ಗಾಡಿ ಅದು.
Single maintenance.
ಏನಿದ್ರು ಒಂದೊಂದು ಕಂಡೀಷನ್ ಮೇಲೆ ಒಂದೊಂದು ಗಾಡಿ ಇರ್ತಾವೆ, ಮಾಡಲ್ ಮೇಲೆ ಮಾಡಲ್ ಮೇಲೆ
ಹ್ಞೂ, ಗಾಡಿ ಕಂಡೀಷನ್ ಯಾವ ಥರ ಇರುತ್ತೆ ಅದ್ರ ಮ್ಯಾಗ ರೇಟು.
ಹದಿನಾಲ್ಕು ಇದ್ರೆ ಬೇರೆ ರೇಟು, ಹದಿನೈದು ಇದ್ರೆ ಬೇರೆ ರೇಟು, ಇಪ್ಪತ್ತು ಬೇರೆ.
ಹ್ಞೂ ಹ್ಞೂ
ಶೈನ್ ಅಂದ್ರೆ ಅದೂ ಐತೆ, ಹದಿನೇಳು ಹದಿನೆಂಟರ ರೇಟ್ ಬೇರೆ.
ಏನಿದು ಪಾರ್ಟಿ ಬಿಲ್ ಬಿಲ್ ಎಲ್ಲ
ಇದು ಸ್ಪ್ಲೆಂಡರ್ ಎಷ್ಟು ಮಾಡಲ್ ರೀ ಇದು?
ಏನ್ರಿ?
ಸ್ಪ್ಲೆಂಡ್ರ್ ಇಪ್ಪತ್ತಾರು ಮಾಡಲ್ ರೀ?
ಇಪ್ಪತ್ತೊಂದು ಇರುತ್ತೆ. ಹಾ, ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು ಸಾವಿರ. ಏನು ಫಿಕ್ಸ್ ರೇಟ ಸರ್, ಕಮ್ಮಿ ಆಗಿ ಕೊಡ್ತೀರಾ?
ಹಾ, ಏ ಇಲ್ಲ ಇಲ್ಲ, ಹೆಚ್ಚು ಕಮ್ಮಿ ಆಗ್ತಾವ್ರಿ.
ಫಿಕ್ಸ್ ರೇಟ ಒಂದು ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ಮಾಡ್ತೀರಾ?
ಫಿಕ್ಸ್ ಏನ್ ಇರಂಗಿಲ್ರಿ, ಇದನ್ನು ಫಿಕ್ಸ್ ಇಲ್ಲ.
ಹಾಂ,
ಎಂಬತ್ತೆಂಟು ಅಂದಿದ್ರು, ಎಂಬತ್ತೆರಡು ಮಟ ಆಗೈತ್ರಿ.
ಎಂಬತ್ತೆರಡು ಸಾವಿರ.
ಹದಿನೈದು ತಿಂಗಳ ಗಾಡಿ ಇದು, ಇಪ್ಪತ್ತೊಂದ್ರ ಮೂರು ವರ್ಷ ಗಾಡಿ ಇದು.
ಹ್ಞೂ, ಮೂರು ವರ್ಷ ಗಾಡಿ.
ಯೂಟ್ಯೂಬ್ ಬಂದಿರ
ಗಾಡಿ ಸೂಪರ್ ಕಂಡೀಷನ್ ಆಗೈತಿ, ನೋಡ್ಕೋಬೋದು.
ನಾವು ಗಿರಾಕಿ ಎಷ್ಟು ಬರ್ರಿ, ಪಾರ್ಟಿ ಎಷ್ಟು ಕಸ್ಟಮರ್ ಬಂದ್ರ ಅವ್ರು ಅವ್ರ ತಕ್ಕಂಗ ಅವ್ರ ಸವಲತ್ತಂಗ ರೇಟ್ ಮಾಡಿ ಕೊಡ್ತೀವಿ ಗಾಡಿ.
ಹ್ಞೂ ಹ್ಞೂ
ಯಾವ ಮಾಡ್ಲು ಬೇಕು ಅವ್ರಿಗೆ?
ಹ್ಞೂ
ಏನು ಹತ್ತು ಸಾವಿರದಾಗ ಬೇಕಾ, ಐವತ್ತು ಸಾವಿರದಾಗ ಬೇಕಾ, ಒಂದ್ ಲಕ್ಷ ಮಟ್ಟ ಗಾಡಿ ಸಿಗ್ತಾವ ನಮ್ಮ ಹತ್ರ.
ಅಂದ್ರೆ ಕಸ್ಟಮರ್ ಬಜೆಟ್ ಮ್ಯಾಗ ಗಾಡಿ ಸಿಗುತ್ತೆ.
ಇಲ್ಲಪ್ಪ ನಾವು ನಮ್ಗೆ ಒಂದು ಇಪ್ಪತ್ತು ಸಾವಿರದಾಗ ಕೊಡ್ಸಂದ್ರೆ ಬರ್ತಾವ.
ಹ್ಞೂ
ಇಲ್ಲಪ್ಪ ನಮ್ಗೆ ನಲ್ವತ್ತು ಸಾವಿರ ಬೇಕಂದ್ರೆ ಅದನ್ನು ಕೊಡ್ತೀವಿ.
ಹ್ಞೂ
ಆ ಮಾಡಲ್ ತಕ್ಕಂಗ ಆ ರೇಟ್ ಬರ್ತಾವ್ರಿ.
ಮಾಡಲ್ ತಕ್ಕಂದ್ರೆ ಇದು.
ಪ್ರತಿ ಒಂದು ಗಾಡಿ ಸಿಗ್ತಾವ್ರಿ.
ಹ್ಞೂ
ಸೂಪರ್ ಎಕ್ಸೆಲ್ ಇಂದ ಬುಲೆಟ್ ಮಟ್ಟ ಸಿಗ್ತಾವ್ರಿ ಎಲ್ಲಾ ಗಾಡಿ.
ಇವು ಆರ್ ಎಕ್ಸ್ ಸಿಗ್ತಾವ ಸರ್ ಇಲ್ಲಿ?
ರೇಟ್ ಎಪ್ಪತ್ತೆರಡು ಸಾವಿರ. ಈ ಕಡೆ ತೆಗೀರಿ ಸರ್, ನೀವು ಕೇಳ್ಬೋದ್ರಿ, ಹೆಚ್ಚು ಕಮ್ಮಿ ಆಗ್ತದೆ. ಎಷ್ಟ ಡಿಫ್ರೆನ್ಸ್ ಇರಂಗಿಲ್ಲ, ಏನೋ ಒಂದು ನಾಲ್ಕೈದು ಸಾವಿರ ಡಿಫ್ರೆನ್ಸ್ ಇರ ಭಾಳ. ಎಪ್ಪತ್ತೆರಡು ಹೇಳಿ, ಅರವತ್ತರ ಮೇಲೆ ಮಾತಾಡ್ಬೇಕು. ಮಾಡ್ಲಿಕ್ಕೆ ಇಪ್ಪತ್ತೊಂದು ಅಣ್ಣ, ಎರಡ್ ಸಾವಿರದ ಇಪ್ಪತ್ತೊಂದು. ಪಲ್ಸರ್ ಐತೆ, ಶೈನ್ ಐತೆ, ಅದನ್ನು ನೋಡಿ.
ಪಲ್ಸರ್ ರೇಟ್ ಮಾಡಲ್ ಸರ್ ಇದು?
ಪಲ್ಸರ್ ಕ್ಯಾ ಮಾಡ್ಲಿ?
ಬ್ಲಾಕ್ ರೆಡ್ ಕಾಂಬಿನೇಷನ್ ಐತಿ, ಸೂಪರ್ ಗಾಡಿ ಪಲ್ಸರ್.
ರೇಟ್ ಎರಡ್ ಸಾವಿರ ಹದಿನೇಳು ಇದ್ರಿ, ಐವತ್ನಾಲ್ಕು ಸಾವಿರ.
ಎರಡು ಸಾವಿರ ಹದಿನೇಳರ ಮಾಡಲ್ಲ, ಐವತ್ನಾಲ್ಕು ಸಾವಿರ ಹೇಳ್ತಾರೆ. ಇನ್ನೂ ಸ್ವಲ್ಪ
ಎರಡ್ ಸಾವಿರ ಹದಿನೇಳು, ಐವತ್ನಾಲ್ಕು ಸಾವಿರ.
ನೋಡ್ಕೋಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ.
ಇಪ್ಪತ್ತೊಂದು ಅಡಿ, ಎರಡ್ ಸಾವಿರ ಇಪ್ಪತ್ತೊಂದು. ಇದು ಹದಿನೇಳರದ್ದು.
ಏ ರೋಗ ಏ ಬರ್ತದ ನೀನ
ಇಲ್ಲೊಂದು ಹೋಂಡಾ ಶೈನ್ ಐತಿ, ಗ್ರೇ ಕಲರ್.
ಸ್ವಲ್ಪ ಚೂಮಾಗ ಹಿಂದ ಬಂದಿಂದ ನೋಡ.
ಸರ್ ಇದು ಮಾಡಲ್ ರೀ? ಮಾಡಲ್ ರೀ ಶೈನ್? ಎರಡು ಸಾವಿರ ಹದಿನೇಳು ಮಾಡಲ್, ಸೂಪರ್ ಗ್ರೇ ಕಲರ್ ಐತಿ.
ಹೋಗ ಹೋಗ್ನಿ ಫಸ್ಟ್. ಏ ರಸೂಲ್ ಭಾಯ್, ಅಲ್ಲಿ
ರೇಟ್ ಸರ್ ಇದು?
ಎರಡ್ ಸಾವಿರ ಹತ್ತೊಂಬತ್ತು ಮಾಡ್ರಿ.
ಹತ್ತೊಂಬತ್ತು ಮಾಡಲ್. ರೇಟ್ ರೀ?
ಅರವತ್ತೆಂಟು ಗಣಿ
ಮಾಲಕರ
ಗಾಡಿ ಒಯ್ಬೇಕು ಅಲ್ಲಿಗೆ.
ರೇಟ್ ರೀ ಇದು?
ಎಪ್ಪತ್ತೆಂಟು.
ಎಪ್ಪತ್ತೆಂಟು.
ಹತ್ತೊಂಬತ್ತರದ.
ಹತ್ತೊಂಬತ್ತರ ಮಾಡೋದು.
ಎದಕ್ ವಿಡಿಯೋ ಮಾಡಕತ್ತಿ?
ಯೂಟ್ಯೂಬ್.
ಅವರು ಜಾಸ್ತಿ ಗಾಡಿ ಸಿಗ್ತಾವೆ ಬಿಡ್ರಿ ಇಲ್ಲಿ. ಗಾಡಿ ಭಾಳ ಬರ್ತಾವ್ರಿ ಇಲ್ಲಿ. ಎಲ್ಲ ಇಲ್ಲೇ ಲೋಕಲ್ ಅವ್ರೇನ್ರಿ?
ಎಲ್ಲ ಇಲ್ಲ ಲೋಕಲ್ ರೀ.
ಲೋಕಲ್ದವ್ರಿ?
ಕೆಲವು ಕಂಪ್ಲಿ ಅದಾವ್ರಿ.
ಹಾಂ ರೀ.
ಒಂದು ಇಪ್ಪತ್ತೈದು ಮೂವತ್ತು ಮಂದಿ ಕಂಪ್ಲೇಂಟ್ ಅದಾರ, ಉಳ್ದಾರೆಲ್ಲ ಇಲ್ಲ ರೀ.
ಇಲ್ಲೇ ಅವ್ರೇನ್ರಿ?
ಹಾಂ ರೀ.
ಗಂಗಾವತಿ ಸೂಪರ್ ಸಂಡೇ ಮಾರ್ಕೆಟ್ ಅದು. ಎಷ್ಟು ಮಾಡಲ್ ಗಾಡಿ ಆಲ್ ಎಲ್ಲ ಥರ, ಯಾವುದಕ್ಕೂ ಇಲ್ಲ ಅಂತ ಅನ್ನೋಲ್ಲ ಇಲ್ಲಿ. ಎಲ್ಲ ಮಾಡಲ್ಲು ಎರಡು ಸಾವಿರ ಇಪ್ಪತ್ತ ಎರಡು ಹಿಡ್ಕೊಂಡು ಎರಡು ಸಾವಿರ ಇಪ್ಪತ್ತ್ಮೂರು ಹಿಡ್ಕೊಂಡು ಎಲ್ಲ ಗಾಡಿನೂ ಸಿಗ್ತಾವೆ ಇಲ್ಲಿ. ಓಲ್ಡ್ ಮಾಡಲ್ ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರ ಆರು ಏಳು ಎಂಟರಿಂದ ಓಲ್ಡ್ ಮಾಡಲ್ ಓಲ್ಡ್ ಗಾಡಿ ಎಲ್ಲ ಸಿಗ್ತಾವೆ ಇಲ್ಲಿ. ಸೂಪರ್ ಸೂಪರ್ ಗಾಡಿ ಸಿಗ್ತಾವೆ ಎಲ್ಲ.
ಎಷ್ಟು ಫೋರ್ ಬೇಕಂತ
S four Shine Shine Platina H F N S one twenty five Discovery H F Deluxe ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ಲ.
B S four.
Base four single owner sir?
B S four. Single owner.
Single owner. Rate sir?
ಐವತ್ತೈದು ಸಾವಿರ ಬಂದು ಕೊಡ್ತೇವೆ.
ಐವತ್ತೈದು ಸಾವಿರ.
ಐವತ್ತೈದು ಸಾವಿರ.
ಫಿಕ್ಸ್ ಪ್ರೈಸಾ ಸರ್, ಏನು ನೋಡ್ಕೊಡ್ತೀರಾ?
ಇಲ್ರಿ, ಹೆಚ್ಚು ಕಡಿಮೆ ಕೊಡ್ತೇವೆ, ಏನು ಫಿಕ್ಸ್ ಏನಿಲ್ಲ.
ಹೆಚ್ಚು ಕಡಿಮೆ. ಹ್ಞೂ ಪ್ಲಾಂಟನ್
ಆಮೇಲೆ ಎರಡು ಸಾವಿರದ ಪ್ಲಾಟಿನಾ ಪ್ಲಾಟಿನಾ ಐಗೇರ್ ಒನ್ ಟೆನ್ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು.
ಒನ್ ಎರಡು ಸಾವಿರ ಇಪ್ಪತ್ತು ಮಾಡಲ್ಲ. ಹ್ಞೂ
ಆ, ಇದೊಂದು ಐವತ್ತು ಸಾವಿರ ಬಂದ್ರೆ ಕೊಡ್ತೇವೆ.
ಐವತ್ತು ಸಾವಿರ ಮಾಡಿ ನೋಡ್ಕೋಬೋದು.
ಐವತ್ತು ಸಾವಿರ.
ಪ್ಲಾಂಟಿನ ರೆಡ್ ಕ ಹ್ಞೂ ರೆಡ್ ಕಲರ್ ಎರಡು ಸಾವಿರ ಇಪ್ಪತ್ತರ ಮಾಡಲ್ ಐತಿ. ರೇಟ್ ಸರ್ ಇದು?
ರೇಟು ಐವತ್ತು ಸಾವಿರ ಸರ್.
ಐವತ್ತು ಸಾವಿರ. ಐವತ್ತು ಸಾವಿರ ಹೇಳ್ತಾರೆ ನೋಡಿ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ.
ಹೋಂಡಾ ಶೈನ್ ರೀ.
ಎರಡು ಸಾವಿರ ಹತ್ತೊಂಬತ್ತರ ಮಾಡಲ್ಲ.
ಹೇಳೋದು ಅರ ಎಪ್ಪತ್ತು ಸಾವಿರ ಸರ್, ಕೊಡೋದು ಒಂದು ಹೆಚ್ಚು ಕಡಿಮೆ ಕೊಡೋದು ಅರವತ್ತೈದು ಸಾವಿರ, ಅರವತ್ತೈದು ಸಾವಿರ ತನಕ.
ಹ್ಞೂ ಹ್ಞೂ ಎಪ್ಪತ್ತು ಸಾವಿರ ಹೇಳ್ತಾರೆ, ಒಂದು ಎರಡು ಮೂರು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡ್ತಾರೆ. ಸೂಪರ್ ಐತಿ ಗಾಡಿ, ನೋಡ್ಕೋಬೋದು.
ಹೀರೋಣ ಸರ?
ಸರ್, ಇದು ಹೀರೋ ಸ್ಪ್ಲೆಂಡರ್ ಪ್ಲಸ್ ಸರ್, ಎರಡು ಸಾವಿರದ ಇಪ್ಪತ್ತು.
ಎರಡು ಸಾವಿರ ಇಪ್ಪತ್ತು ಮಾಡಿ.
ಎರಡು ಸಾವಿರದ ಇಪ್ಪತ್ತರ ಮಾಡಲ್ ಸರ್, ಡಿಸೆಂಬರ್ ಗಾಡಿ.
ಹಾಂ ಹಾಂ
ಇದೊಂದು ಅರವತ್ತು ಸಾವಿರ ಬಂದ್ರೆ ಕೊಡ್ತೀವಿ ಸರ್.
ಅರವತ್ತು ಸಾವಿರ. ಎರಡು ಸಾವಿರ ಇಪ್ಪತ್ತು ಮಾಡಲ್ಲ, ಅರವತ್ತು ಸಾವಿರ ಹೇಳ್ತಾರೆ ರೇಟ್. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಎರಡು ಮೂರು ಸಾವಿರ ನೋಡ್ಕೊಂಡು ಕೊಡ್ಬೋದು.
ಕಡಿಮೆ ಕಡಿಮೆ ಇಲ್ಲ sir. Honda Shine sir, B S six B S six sir ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಸರ್ ಗಾಡಿ.
Honda Shine B six ಅನ್ರಿ ಅದು? Honda Shine B six. ಎರಡು ಸಾವಿರ ಇಪ್ಪತ್ತೆರಡು ಡಿಸೆಂಬರ್ ಗಾಡಿ.
ಇದೊಂದು ಎಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೀವಿ ಸರ್.
ಎಪ್ಪತ್ತೆಂಟು ಎಪ್ಪತ್ತೆಂಟು ಸಾವಿರ.
ಎಪ್ಪತ್ತೆಂಟು ಸಾವಿರ.
ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಹ್ಞೂ ಎಪ್ಪತ್ತಾರು ಎಪ್ಪತ್ತೇಳರವರೆಗೆ ಬರ್ಬೋದು.
ಸಿಂಗಲ್ ಓನರ್ ಸರ್ ಗಾಡಿ. ಹೆಚ್ಚು ಕಡಿಮೆ ಸರ್, ಹೆಚ್ಚು ಕಡಿಮೆ.
ಹೆಚ್ಚು ಕಡಿಮೆ. ಹ್ಞೂ ಹೆಚ್ಚು ಕಡಿಮೆ.
ಫಿಕ್ಸ್ ರೇಟ್ ಏನಿಲ್ಲ, ಹೆಚ್ಚು ಕಡಿಮೆ. ಆಮೇಲೆ ಇದು Pulsar sir, Pulsar one twenty five D D S sir.
Pulsar. ಹಾಂ ರೀ.
ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಸರ್ ಗಾಡಿ.
ಎರಡು ಸಾವಿರ ಇಪ್ಪತ್ತೆರಡು ಡಿಸೆಂಬರ್ ಗಾಡಿ.
ಡಿಸೆಂಬರ್ ಗಾಡಿ.
ಹ್ಞೂ ಏಯ್ಟಿ ತೌಸಂಡ್, ಎಂಬತ್ತು ಸಾವಿರ.
ಇದೊಂದು ಎಂಬತ್ತು ಸಾವಿರ ಬಂದ್ರೆ ಕೊಡ್ತೀವಿ ಸರ್. ಹೊಸ ಗಾಡಿ, ಬರೀ ಏಳು ಸಾವಿರ ಕಿಲೋಮೀಟರ್ ರನ್ನಿಂಗ್ ಐತೆ ಸರ್ ಗಾಡಿ.
ಹಾಂ, ಹೊಸ ಗಾಡಿ ಐತಿ, ನೋಡ್ಬೋದು. ಓನ್ಲಿ ಏಳು ಸಾವಿರ ಹೊಡಿತದೆ ಗಾಡಿ. ಎಲ್ಲ ಟೈರ್ ಗಿಡ ಎಲ್ಲ ಸೂಪರ್ ಕಂಡೀಷನ್ ಆಗೈತಿ.
ಸೀಲ್ ಟೈರ್ ಸರ್, ಎರಡು ಸೀಲ್ ಟೈರ್.
ಹಾಂ, ಸೇಲ್ ಟೈರ್ ನೋಡ್ರಿ, ಸೂಪರ್ ಐತಿ, ಮಿಡ್ ಕಂಡೀಷನ್ ಐತಿ ಗಾಡಿ. ಹೆಚ್ಚು ಕಡಿಮೆ ಆಗುತ್ತೆ, ಮಾತಾಡ್ಕೋಬೋದು. Okay sir, thank you.